ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ ಅಂತೇಳಿ ನನಗೂ ಹೇಳಿದ ಪ್ರಿಯಾಂಕರ್ಗೆ ಈಗ ಬೆದರಿಕೆ ಯಾರು ಕೊಡ್ತಾ ಇರೋದು ಈಗ ಅವ್ರು ಏನಂತ ಹೇಳಿರೋದು ಸರ್ಕಾರಿ ಜಾಗಗಳಲ್ಲಿ ಆರ್ ಎಸ್ ಎಸ್ ಶಿಬಿರಗಳನ್ನು ಅಥವಾ ಅವರ ಚಟುವಟಿಕೆಗಳನ್ನು ಮಾಡಬಾರದು ಅಂತ ಹೇಳಿದ್ದಾರೆ ತಮಿಳ್ನಾಡಿನಲ್ಲಿ ಮಾಡಿದ್ದಾರೆ ಅಲ್ಲಿ ಮಾಡಿ ಅಂತ ಹೇಳಿದ್ದಾರೆ ವಾಟ್ ಹೇಳಿದ್ದೀನಿ ಮಾಡಿ ದಟ್ ಸರ್ಕಾರಿ ಜಾಗ ನಾನು ನೋಡಿ ತಮಿಳ್ನಾಡಿನದು ತರಕ್ಕೆ ಕೇಳ್ತೀನಿ ಚೀಫ್ ಸೆಕ್ರೆಟ್ರಿಗೆ ತಮಿಳ್ನಾಡಿನಲ್ಲಿ ಯಾವ ಥರ ಮಾಡಿದ್ದಾರೆ ಅದನ್ನು ಆ ಥರ ಇಲ್ಲಿ ತರಿಸಿ ಅಂತ ಹೇಳಿದ್ದೀನಿ ಅದು ನೋಡಿ ಬಂದ ಮೇಲೆ ನೋಡ್ತೀನಿ ನಾನು ಬಂದು ನೋಡ್ಬೇಕಲ್ಲ ಮೊದಲು ಯಾವ ಥರ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ನನಗೆ ತಮಿಳ್ನಾಡಿನಲ್ಲಿ ಏನು ಮಾಡಿದ್ದಾರೆ ಅಲ್ಲಿ ಚೀಫ್ ಮಿನಿಸ್ಟರು ಅಲ್ಲಿ ಸರ್ಕಾರ ನೋಡ್ತೀನಿ ಇವರಿಗೆ ಪ್ರಿಯಾಂಕರ್ಗೆ ಏನೇನು ಪ್ರೊಟೆಕ್ಷನ್ ಕೊಡಬೇಕು ಅವೆಲ್ಲ ಕೊಡ್ತೀವಿ ಶಕ್ತಿಗಳು ಯಾವಾಗಲೂ ಇಂಚ ಕೆಲಸ ಮಾಡೋದು ಅವ್ರ ಬೆದರಿಕೆಗಳಿಗೆಲ್ಲ ಇದರಲ್ಲ ಇವರು ಚೀಫ್ ಸೆಕ್ರೆಟರಿ ಹೇಳಿದ್ದೀನಿ ತಮಿಳ್ನಾಡಿನಲ್ಲಿ ಯಾವ ತರ ಮಾಡಿದ್ದಾರೆ

ಎಲ್ಲಿ ನಗರ ಒಂದು ಬಿಟ್ಟರೆ ಬೇರೆ ಎಲ್ಲೂ ಕಡಿಮೆ ಆಗಿಲ್ಲ ಬೆಂಗಳೂರು ನಗರ ಒಂದು ಬಿಟ್ಟರೆ ಇಲ್ಲ ಇಲ್ಲ ಎಲ್ಲ ಕಡೆ ನೈತಿ ಮೇಲ್ ಆಗಿದೆ ಎಮ್ ಎಲ್ ಅನುದಾನ ಕೊಡೋದ್ರಲ್ಲಿ ತಾರತಮ್ಯ ಮಾಡ್ತಾಯಿದೆ ಗೌರ್ಮೆಂಟ್ ಎಮ್ ಎಲ್ ರಿಟ್ ಗೊತ್ತಿಲ್ಲ ನಮಗೆ ನಾವು ತಾರತಮ್ಯ ಅವ್ರು ಮಾಡಿದ್ರಲ್ಲ ಈ ಜೆ ಡಿ ಎಸ್ನಲ್ಲಿ ಇದ್ದರಲ್ಲ ಅವರು ನಮ್ಮ ಎಮ್ ಎಲ್ ಎಗಳಿಗೆಲ್ಲ ಇದು ಕೊಟ್ಟಿದ್ರು ಅನುದಾನ ಕೊಟ್ಟಿದ್ರು ಹಾಂ ಸೊ ಅದೇ ರಿಪೀಟ್ ಆಗ್ತೈತೆ ಅಂತ ರಿಪೀಟ್ ಮಾಡಬೇಕು ಅಂತೆಲ್ಲ ಕರ್ನಾಟಕ ಸರ್ತೋಮುಖ ಮಾಡ್ಬೇಕು ಅವ್ರಿಗೂ ಕೊಡ್ತೀವಿ ಇವ್ರಿಗೂ ಕೊಡ್ತೀವಿ ಕ್ರೈಮ್ ಜಾಸ್ತಿ ಆಗ್ತದೆ ಎಲೆಕ್ಷನ್ ಅಲ್ಲೂ ಹೇಳಿದ್ರು ತಾಕತ್ ಇದ್ರೆ ಬರ್ರಿ ಅಂತ ಹೇಳಿದ್ರು ಏನಾಗುತ್ತೆ ಸೂತ್ರ